ಮನೋರಂಜನ್ ನಿವಾಸಕ್ಕೆ ಕೇಂದ್ರ ಹಾಗೂ ರಾಜ್ಯ ಗುಪ್ತಚರ ಪೊಲೀಸರು ಭೇಟಿ ನೀಡಿದ್ದಾರೆ. ಆರೋಪಿ ಮನೋರಂಜನ್ ಕುಟುಂಬಸ್ಥರಿಂದ ಮಾಹಿತಿಯನ್ನ ಕಲೆ ಹಾಕಲಾಗ್ತಾ ಇದೆ. ಮೈಸೂರು ಉಪನಿರ್ದೇಶಕ ಪ್ರವೀಣ್ ನೇತೃತ್ವದಲ್ಲಿ ಮಾಹಿತಿ ಸಂಗ್ರಹಣೆ ಆಗ್ತಾ ಇದೆ. ಸುಮಾರು ಒಂದು ಗಂಟೆಗೂ ಹೆಚ್ಚು ಕಾಲ ಮನೆಯಲ್ಲಿ ತಪಾಸಣೆಯನ್ನ ಮಾಡಲಾಗಿದೆ. ಮಾಹಿತಿ ಸಂಗ್ರಹಿಸಿ ಕೇಂದ್ರ ಇಲಾಖೆಗೆ ಅದರ ಸಂಪೂರ್ಣ ಡೀಟೇಲ್ ಅನ್ನ ರವಾನೆ ಮಾಡಲಾಗಿದೆ. ಮನೋರಂಜನ್ ಪೂರ್ವಪರ ಮಾಹಿತಿ ಸಂಗ್ರಹಿಸಿ ಕೇಂದ್ರ ಇಲಾಖೆಗೆ ರವಾನೆಯನ್ನ ಮಾಡಲಾಗಿದೆ. ಮನೋರಂಜನ್ ಏನ್ ಕೆಲಸ ಮಾಡ್ಕೊಂಡಿದ್ದ, ಯಾವ ಸೋಷಿಯಲ್ ಮೀಡಿಯಾವನ್ನ ಆತ ಬಳಸ್ತಾ ಇದ್ದ, ಅವರ ಆ ಸಂಪರ್ಕ ಇತ್ತಲ್ಲ ಅದು ಯಾವ್ದು, ಸಂಪರ್ಕ ಸಾಧನ ಯಾವ್ದು, ಹೇಗ್ ಮೆಸೇಜ್ ಮಾಡ್ಕೊಳ್ತಾ ಇದ್ರು, ಹೇಗೆ ಈ ಒಂದು ರೀತಿಯಾದಂತ ಕೆಲಸವನ್ನ ಮಾಡೋದಕ್ಕೆ ಪ್ಲಾನ್ ಮಾಡ್ಕೊಂಡಿದ್ರು, ಯಾರ್ಯಾರ ಕಾಂಟ್ಯಾಕ್ಟ್ ಅಲ್ಲಿ ಇವ್ರು ಇದ್ರು, ಇವ್ರ ಹಿನ್ನೆಲೆ ಏನು, ಈತ ಎಲ್ಲಿಗೆ ಹೋಗ್ತಿದ್ದ, ಎಲ್ಲಿಗೆ ಬರ್ತಿದ್ದ, ಈತನ ಜೊತೆಗೆ ಮನೆಗೆ ಯಾರಾದ್ರೂ ಬಂದಿದ್ರ, ಈ ಹಿಂದೆ ಭೇಟಿ ಕೊಟ್ಟಿದ್ರ, ಈತ ಎಲ್ಲೆಲ್ಲಿ ಓಡಾಡ್ಕೊಂಡಿದ್ದ, ಇದೆಲ್ಲದ್ರ ಬಗ್ಗೆಯೂ ಕೂಡ ಸಂಪೂರ್ಣವಾದಂತ ತನಿಖೆಯನ್ನ ನಡೆಸಲಾಗ್ತಾ ಇದೆ. ಮನೋರಂಜನ್ ನಿವಾಸದಲ್ಲಿ ಯಾವ್ದಾದ್ರೂ ಪುಸ್ತಕ, ಪೆನ್ ಡ್ರೈವ್, ಸಿ ಡಿ ಈ ತರದ್ ಏನಾದ್ರೂ ಮಹತ್ವದ ದಾಖಲೆಗಳು ಸಿಕ್ಕಿದೆಯಾ, ಅದರ ಹುಡುಕಾಟ, ಅದರ ತನಿಖೆ ಪ್ರತಿಯೊಂದನ್ನು ಕೂಡ ಮಾಡ್ಲಾಗ್ತಾ ಇದೆ. ಒಂದಷ್ಟು ಕ್ರಾಂತಿಕಾರಿ ಬುಕ್ಗಳು ಸಿಕ್ಕಿದೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಅವರ ಮನೆಯಲ್ಲಿ ಭಗತ್ ಸಿಂಗ್ ಆಗಿರ್ಬಹುದು, ಒಂದಷ್ಟು ಕ್ರಾಂತಿಕಾರಿಗಳಿದ್ರಲ್ಲ, ಅವ್ರಿಗೆ ಸಂಬಂಧಪಟ್ಟಂತ ಪುಸ್ತಕ, ಜೀವನ ಚರಿತ್ರೆ, ಈ ಎಲ್ಲ ಪುಸ್ತಕಗಳು ಅಲ್ಲಿ ಸಿಕ್ಕಿದೆ. ಇವರ ವಿಚಾರಧಾರೆಗೆ ಆ ರೀತಿ ಆಗಿತ್ತು, ಕ್ರಾಂತಿಕಾರಿ ವಿಚಾರಧಾರಣೆ ಆಗಿತ್ತು ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಸೊ ಇಲ್ಲಿ ಪ್ರಮುಖವಾಗಿ ಅವರ ತಂದೆ ತಾಯಿ ಗೊತ್ತಿರ್ಲಿಲ್ಲ ಮಗ ಏನ್ ಮಾಡ್ತಿದ್ದಾನೆ ಅಂತ. ನೋಡಿ, ಹತ್ತು ವರ್ಷದಿಂದನೇ ಈತನ ಎಜುಕೇಶನ್ ಮುಗ್ದಿದೆ, ಆದ್ರೂ ಈತ ಎಲ್ಲೂ ಕೆಲ್ಸಕ್ಕೆ ಹೋಗ್ತಿರ್ಲಿಲ್ಲ, ಕೆಲಸ ಮಾಡ್ತಾ ಇರ್ಲಿಲ್ಲ, ಮನೇಲಿ ಇರ್ತಿದ್ದ. ಅದನ್ನ ಬಿಟ್ರೆ ಯಾವಾಗ್ಲಾದ್ರೂ ಅದು ಇದು ಅಂತ ಹೊರಗಡೆ ಹೋಗ್ತಾ ಇದ್ದ. ಒಂದಷ್ಟು ರೈತಪರ ಪ್ರತಿಭಟನೆಯಲ್ಲೂ ಕೂಡ ಈತ ಭಾಗಿಯಾಗಿದ್ದ ಅನ್ನೋದ್ರ ಬಗ್ಗೆ ಮಾಹಿತಿ ಇದೆ. ಮನೆಯವ್ರು ಅಂದ್ಕೊಳ್ತಾ ಇದ್ದಿದ್ದು ವಿವೇಕಾನಂದ ಅವರ ಫೋಟೋವನ್ನ, ಪುಸ್ತಕವನ್ನ ಈತ ಓದ್ತಾ ಇದ್ದಾನೆ ಅಂತ. ಬಟ್ ಈತ ಓದ್ತಾ ಇದ್ದಿದ್ದು ಕ್ರಾಂತಿಕಾರಿ ಪುಸ್ತಕಗಳನ್ನ. ಅವರ ಧೋರಣೆ ಕೂಡ ಅದೇ ಆಗಿತ್ತು. ಮೊನ್ನೆ ಘೋಷಣೆ, ನಿನ್ನೆ ಘೋಷಣೆ ಕೂಗುವಾಗ ಸರ್ವಾಧಿಕಾರಿ ಧೋರಣೆಯನ್ನ ನಿಲ್ಲಿಸ್ಬೇಕು, ನಿಲ್ಲಿಸ್ತೀವಿ ಅನ್ನೋದು ಅವರ ಘೋಷಣೆ ಆಗಿತ್ತು. ಈಗ ಅವ್ರ ಮನೆಯಲ್ಲಿ ಒಂದಷ್ಟು ಪುಸ್ತಕಗಳು ಸಿಕ್ಕಿದೆ, ಮಾಹಿತಿಯನ್ನ ಕಲೆ ಹಾಕ್ತಾ ಹಾಕಲಾಗ್ತಾ ಇದೆ ಮತ್ತು ಆ ಮಾಹಿತಿಯನ್ನ ಕೇಂದ್ರಕ್ಕೆ ರವಾನೆ ಕೂಡ ಮಾಡ್ಲಾಗ್ತಾ ಇದೆ.